ಬಿಜೆಪಿ ಅಭ್ಯರ್ಥಿ ಜೆಡಿಎಸ್ ಪ್ರಮುಖ ನಾಯಕ ಪ್ರಜ್ವಲ್ ರೇವಣ್ಣ ಅವರ ವಿಚಾರವನ್ನು ದೇವೇರ ದೇವರಾಜೇಗೌಡರು ಕೂಡ ಪ್ರಸ್ತಾಪಿಸಿ ಅವರವರನ್ನು ಹೊರಹಾಕಲು, ಪಕ್ಷದಿಂದ ಹೊರಹಾಕಿ ಉಚ್ಚಾಟಿಸಲು ಪ್ರಮುಖವಾಗಿದ್ದವರು ಇವರು. ಹೀಗಾಗಿ ಹೀಗಾಗಿ ಇತ್ತೀಚಿನ ಒಂದು ಬೆಳವಣಿಗೆ ಎಂದರೆ ರಾಜಕೀಯ ಲೆಕ್ಕಾಚಾರ ಕೂಡ ಬದಲಾವಣೆಯಾಗಿದೆ. ದೇವರಾಜೇಗೌಡರು ಕೂಡ ಬಂಧನವಾಗಿದ್ದಾರೆ. ಯಾವ ಕಾರಣಕ್ಕೆ ಬಂಧನ ಆಗಿದ್ದಾರೆ ಅಂದರೆ, ವಕೀಲ ದೇವರಾಜೇಗೌಡರ ಹೇಳಿಕೆಯನ್ನು ಮುಂದಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷವನ್ನು ಹಣಿಯಲು ತೆರೆಮರೆಯಲ್ಲಿ ಜೆಡಿಎಸ್ ನಡೆಸಿದ್ದ ಪ್ರಯತ್ನಗಳು ಗುರಿ ಮುಟ್ಟುವ ವಿಫಲ ಮುನ್ನವೇ ವಿಫಲವಾಗಿವೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಸಂಸದ ಎಲ್ ಜಿ ಶಿವರಾಮೇಗೌಡರ ಜೊತೆ ಮಾತನಾಡಿದ ಮೊಬೈಲ್ ರೆಕಾರ್ಡಿಂಗ್ ಮುಂದಿಟ್ಟುಕೊಂಡು ದೇವರಾಜೇಗೌಡರ ಸುದ್ದಿಗೋಷ್ಠಿ ನಡೆಸಿದ ಜೆಡಿಎಸ್ಗೆ ಅದೇ ಪ್ರಬಲ ಅಸ್ತ್ರವಾಗಿತ್ತು. ಇದನ್ನೇ ನೆಪ ಮಾಡಿಕೊಂಡ ಜೆಡಿಎಸ್ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸಿ ಡಿಕೆಶಿ ಅವರ ರಾಜೀನಾಮೆಗೂ ಕೂಡ ಒತ್ತಾಯಿಸಿದರು. ಮತ್ತೊಂದು ಲೈಂಗಿಕ ಪ್ರಕರಣದಲ್ಲಿ ದೇವರಾಜೇಗೌಡ, ಇದರಿಂದ ಈ ಕಾರಣದಿಂದ ಅವರನ್ನು ಬಂಧಿಸಿದ್ದಾರೆ. ಮತ್ತೊಂದು ಟ್ವಿಸ್ಟ್ ಅಂದರೆ ಇದೇ ದೇವರಾಜೇಗೌಡರು ಕಾಂಗ್ರೆಸ್ ನಾಯಕರು ಅಷ್ಟೇ ಅಲ್ಲ, ಜೆಡಿಎಸ್ ಬಿಜೆಪಿ ನಾಯಕರ ಜೊತೆಗೂ ಕೂಡ ಇದೇ ರೆಕಾರ್ಡಿಂಗ್ ಸಿಕ್ಕಿರುವುದರಿಂದ ಕೈ ನಾಯಕರು ನಿಟ್ಟುಸಿರು ಬಿಡುವಂಥದ್ದಾಗಿದೆ. ಹಾಸನದಲ್ಲಿ ಮಾಜಿ ಎಚ್ ಡಿ ರೇವಣ್ಣ ಅವರ ಕುಟುಂಬವನ್ನು ಎಡೆಬಿಡದೆ ಕಾಡುತ್ತಲೇ ಬಂದಿದ್ದ ದೇವರಾಜೇಗೌಡರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆ ತಮ್ಮ ನಿಲುವು ಕೂಡ ಬದಲಾಯಿಸಿದ್ದಾರೆ ಎನ್ನುವಂತೆ ಮಾತಿನ ಲಹರಿಯನ್ನು ಬದಲಿಸಿದ ಬಿಜೆಪಿಯಲ್ಲಿ ಭದ್ರ ನೆಲೆ ಕಂಡುಕೊಳ್ಳುವ ಪ್ರಯತ್ನ ನಡೆಸಿದರು. ಅವರ ಬಂಧನವಾಗಿ ಊಹಾಪೋಹ, ಕಪೋಲಕಲ್ಪಿತ ಘಟನೆಗಳು ಸೇರಿದಂತೆ ಎಲ್ಲದಕ್ಕೂ ತಾತ್ಕಾಲಿಕ ಬ್ರೇಕ್ ಸಿಕ್ಕಂತಾಗಿದೆ.